ನಿಖರವಾಗಿ ಒಂದು ಸಾವಿರ ವರ್ಷಗಳ ಹಿಂದೆ ಜಿಹಾದಿ ಘಜ್ನಿ ಸಾವಿರದ ಇಪ್ಪತ್ತಾರನೇ ಇಸವಿಯ ಜನವರಿ ಎಂಟರಂದು ಸೋಮನಾಥ ದೇವಾಲಯವನ್ನು ನಾಶ ಮಾಡಲು ಶತ ಪ್ರಯತ್ನ ಮಾಡಿದ. ಆದರೆ ಇಂದಿಗೂ ಒಂದು ಸಾವಿರ ವರ್ಷಗಳ ನಂತರವೂ ದೇವಾಲಯವು ಯಥಾಸ್ಥಿತಿಯಲ್ಲಿ ಉಳಿದಿದೆ. ಜಿಹಾದಿ ಮೊಹಮ್ಮದ್ ಘಜ್ನಿ ಸಂಪತ್ತು ಮತ್ತು ಅಧಿಕಾರಕ್ಕಾಗಿ ಎಷ್ಟು ಹಸಿದಿದ್ದನೆಂದರೆ ಒಂದು ಸಾವಿರನೇ ಇಸವಿ ಮತ್ತು ಒಂದು ಸಾವಿರದ ಇಪ್ಪತ್ತಾರರ ನಡುವಿನ ಇಪ್ಪತ್ತಾರು ವರ್ಷಗಳಲ್ಲಿ ಹದಿನೇಳು ಬಾರಿ ಭಾರತದ ಮೇಲೆ ದಾಳಿ ಮಾಡಿದ್ದ. ಅವನು ಭಾರತವನ್ನು ಲೂಟಿ ಮಾಡಲು ಮಾತ್ರವಲ್ಲ, ಇಸ್ಲಾಂ ಸಂದೇಶವನ್ನು ಹರಡುವ ಮೂಲಕ ಭಾರತದ ಆತ್ಮದ ಮೇಲೆ ದಾಳಿ ಮಾಡಲು ಬಂದಿದ್ದ. ಭಾರತದ ಮೇಲೆ ಘಜ್ನಿಯ ಮೊದಲ ದಾಳಿ ಒಂದು ಸಾವಿರದ ಒಂದರ ನವೆಂಬರ್ ಇಪ್ಪತ್ತೆಂಟರಂದು ನಡೆಯಿತು. ಅಫ್ಘಾನ್ ಆಕ್ರಮಣಕಾರ ಪೇಶಾವರ ಭೂಮಿಯನ್ನು ರಕ್ತದಿಂದ ತೋಯಿಸಿದ. ಅಲ್ಲಿ ಸುಮಾರು ಹದಿನೈದು ಸಾವಿರ ಮುಗ್ಧ ಹಿಂದೂಗಳನ್ನು ಕೊಂದು ಬದುಕುಳಿದವರನ್ನು ಸೆರೆ ಹಿಡಿದ. Muhammad Ghazni ಮೊದಲ ಬಾರಿಗೆ ಘಜ್ನಿಗೆ ಹಿಂದಿರುಗಿದಾಗ ಅವನು ತನ್ನ ವಿಜಯಕ್ಕಿಂತ ತನ್ನ ಲೂಟಿಯ ಬಗ್ಗೆ ಹೆಚ್ಚು ಹೆಮ್ಮೆಪಟ್ಟಿದ್ದ. ಅವನು ಭಾರತದಿಂದ ಹದಿನಾರು ಅಮೂಲ್ಯ ಹಾರಗಳನ್ನು ಕೊಂಡೊಯ್ದಿದ್ದ. ಇದರ ನಂತರ ನಾಗರ್ಕೋಟ್, ಥಾನೇಸರ್, ಮಥುರಾ ಮತ್ತು ಕನೌಜ್ನಲ್ಲಿ ಒಂದರ ನಂತರ ಒಂದರಂತೆ ದಾಳಿಗಳು ಮುಂದುವರೆದವು. ಜಿಹಾದಿ ಘಜ್ನಿ ಎಲ್ಲಿಗೆ ಹೋದರೂ ದೇವಾಲಯಗಳನ್ನು ನಾಶ ಮಾಡಿ ಸಂಪತ್ತನ್ನು ಲೂಟಿ ಮಾಡಿದ ಮತ್ತು ಜನರನ್ನು ಗುಲಾಮರನ್ನಾಗಿ ಮಾಡಿದ. ಥಾನೇಸರ್ನಲ್ಲಿ ಪರಿಸ್ಥಿತಿ ಎಷ್ಟು ಭಯಾನಕವಾಗಿತ್ತೆಂದರೆ ನದಿಯ ನೀರು ರಕ್ತದಿಂದ ಕೆಂಪಾಗಿ ಹೋಗಿತ್ತು. ಇದರ ನಂತರ ಸಾವಿರದ ಎಂಟು ಮತ್ತು ಸಾವಿರದ ಒಂಬತ್ತರಲ್ಲಿ ಮಹಮ್ಮದ್ ಘಜ್ನಿ ನಾಗರ್ಕೋಟ್ ಕೋಟೆಯೊಳಗಿನ ದೇವಾಲಯವನ್ನು ಲೂಟಿ ಮಾಡಿದ. ಅವನೊಂದಿಗೆ ಏಳು ಲಕ್ಷ ಚಿನ್ನದ ನಾಣ್ಯಗಳು, ಸಾವಿರಾರು ಚಿನ್ನ, ಬೆಳ್ಳಿ, ವಜ್ರಗಳು ಮತ್ತು ಮುತ್ತುಗಳನ್ನು ಕೊಂಡೊಯ್ದ. ಅಲ್ಲದೆ ಅವನು ಅಲ್ಲಿ ಹಿಂದೂ ಮಹಿಳೆಯರು ಮತ್ತು ಮಕ್ಕಳ ಮೇಲೂ ಅತ್ಯಾಚಾರ ಮಾಡಿದ. ಒಂದು ಸಾವಿರದ ಹನ್ನೊಂದರಲ್ಲಿ ಅವನು ಥಾನೇಸರ್ ಮೇಲೆ ದಾಳಿ ಮಾಡಿದ. ಅಲ್ಲಿನ ಹಿಂದೂಗಳು ಧೈರ್ಯದಿಂದ ವಿರೋಧಿಸಿದರು. ಆದರೆ ಹತ್ಯಾಕಾಂಡವು ಎಷ್ಟು ವಿನಾಶಕಾರಿಯಾಗಿತ್ತೆಂದರೆ ನದಿಯ ನೀರು ರಕ್ತದಿಂದ ಕೆಂಪಾಯಿತು. ಅವನು ಥಾನೇಸರ್ ಕೋಟೆಯನ್ನು ವಶಪಡಿಸಿಕೊಂಡು ನಗರ ಮತ್ತು ಅದರ ದೇವಾಲಯಗಳನ್ನು ಲೂಟಿ ಮಾಡಿದ. ಬಳಿಕ ಇಪ್ಪತ್ತು ಸಾವಿರ ಖೈದಿಗಳೊಂದಿಗೆ ಘಜ್ನಿಗೆ ಹಿಂತಿರುಗಿದ. ಏತನ್ಮಧ್ಯೆ ತನ್ನ ಏಳನೇ ಮತ್ತು ಎಂಟನೇ ಆಕ್ರಮಣಗಳಲ್ಲಿ ಅವನು ಕಾಶ್ಮೀರ ಕಣಿವೆಯಲ್ಲಿ ಜನರನ್ನು ಬಲವಂತವಾಗಿ ಮತಾಂತರಿಸಿದ. ಒಂದು ಸಾವಿರದ ಹದಿನೆಂಟರ ಡಿಸೆಂಬರ್ ಎರಡರಂದು ಮಹಮ್ಮದ್ ಮತ್ತೆ ಭಾರತದ ಕಡೆಗೆ ನುಗ್ಗಿದ. ಈ ಬಾರಿ ಮಥುರಾ ಮತ್ತು ಕನೌಜ್ ಗುರಿಯಾಗಿದ್ದವು. ಮಹಾವನ್ ಬಳಿ ನಡೆದ ಭೀಕರ ಯುದ್ಧದಲ್ಲಿ ಸಾಧು ಸಂತರು ಸೇರಿದಂತೆ ಸುಮಾರು ಐವತ್ತು ಸಾವಿರ ಜನರು ಹುತಾತ್ಮರಾದರು ಮತ್ತು ಅನೇಕರು ಯಮುನಾ ನದಿಯಲ್ಲಿ ಮುಳುಗಿ ಹೋದರು. ಘಜ್ನಿ ಮಥುರಾದಲ್ಲಿನ ದೇವಾಲಯಗಳನ್ನು ಲೂಟಿ ಮಾಡಿ ವಿಗ್ರಹಗಳನ್ನು ನಾಶಪಡಿಸಿದ ಮತ್ತು ಅಪಾರ ಪ್ರಮಾಣದ ಚಿನ್ನ ಮತ್ತು ಬೆಳ್ಳಿಯನ್ನು ಲೂಟಿ ಮಾಡಿದ. ಒಂದು ಸಾವಿರದ ಹತ್ತೊಂಬತ್ತರ ಜನವರಿಯಲ್ಲಿ ಮಹಮ್ಮದ್ ಘಜ್ನಿ ಕನೌಜ್ ತಲುಪಿದ. ಇಲ್ಲಿ ಅವನು ಎಲ್ಲಾ ಏಳು ಕೋಟೆಗಳನ್ನು ನೆಲಸಮ ಮಾಡಿ ಹತ್ತು ಸಾವಿರಕ್ಕೂ ಹೆಚ್ಚು ದೇವಾಲಯಗಳನ್ನು ನಾಶ ಮಾಡಿದ. ಹಿಂದಿರುಗುವಾಗ ಘಜ್ನಿ ತನ್ನೊಂದಿಗೆ ಮೂವತ್ತು ಲಕ್ಷ ದಿರಹಂಗಳು, ಮುನ್ನೂರ ಐವತ್ತು ಆನೆಗಳು ಮತ್ತು ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಐವತ್ತೈದು ಸಾವಿರ ಹಿಂದೂಗಳನ್ನು ಗುಲಾಮರನ್ನಾಗಿ ತೆಗೆದುಕೊಂಡು ಹೋದ. ನಂತರ ಅತ್ಯಂತ ದೊಡ್ಡ ದಾಳಿ ನಡೆಯಿತು. ಅವನು ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿ ಭಾರತದ ವಿರುದ್ಧ ಧಾರ್ಮಿಕ ಯುದ್ಧವನ್ನು ಪ್ರಾರಂಭಿಸಿದ. ಜಿಹಾದಿ ಘಜ್ನಿ ಸಾವಿರದ ಒಂಬೈನೂರ ಇಪ್ಪತ್ತಾರರ ಜನವರಿ ಆರರಂದು ಸೋಮನಾಥವನ್ನು ತಲುಪಿದ ಮತ್ತು ಜನವರಿ ಎಂಟರಂದು ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದ. ಹಿಂದೂಗಳು ಇಸ್ಲಾಂಗೆ ಮತಾಂತರಗೊಳ್ಳುತ್ತಾರೆ ಎಂದು ಆಶಿಸುತ್ತಾ ಸೋಮನಾಥವನ್ನು ಸುತ್ತುವರಿದು ನಾಶ ಮಾಡಲು ಅವನು ಹೆಚ್ಚಿನ ಪ್ರಯತ್ನಗಳನ್ನು ಮಾಡಿದ.
ಇಲ್ಲಿ ಸಂತರು ಮತ್ತು ನಿರಾಯುಧ ಭಾರತೀಯರು ಕೊನೆಯವರೆಗೂ ಹೋರಾಡಿದರು. ಆದರೆ ಯಾರೂ ತಮ್ಮ ನಂಬಿಕೆಯನ್ನು ಬಿಟ್ಟುಕೊಡಲಿಲ್ಲ. ಮಹಮ್ಮದ್ ಘಜ್ನಿಯ ಬೃಹತ್ ಸೈನ್ಯವು ಸುಮಾರು ಐವತ್ತು ಸಾವಿರ ಜನರನ್ನು ಕೊಂದಿತು. ಮಹಮ್ಮದ್ ಘಜ್ನಿ ಸೋಮನಾಥ ದೇವಾಲಯವನ್ನು ಪ್ರವೇಶಿಸಿದ. ಅದರ ಎತ್ತರದ ಛಾವಣಿಯು ಐವತ್ತಾರು ಸ್ತಂಭಗಳ ಮೇಲೆ ನಿಂತಿತ್ತು. ಎಲ್ಲವನ್ನೂ ಸುಂದರವಾಗಿ ಕೆತ್ತಲ್ಪಟ್ಟ ಅಮೂಲ್ಯ ಕಲ್ಲುಗಳಿಂದ ಮಾಡಲಾಗಿತ್ತು. ಭಗವಂತನ ವಿಗ್ರಹವನ್ನು ತಲುಪಿದ ನಂತರ ಅವನು ಆ ವಿಗ್ರಹವನ್ನು ಎರಡು ತುಂಡುಗಳಾಗಿ ಒಡೆಯಲು ಆದೇಶಿಸಿದ. ಅವುಗಳನ್ನು ಘಜ್ನಿಗೆ ಕಳುಹಿಸಲಾಯಿತು ಮತ್ತು ಅಲ್ಲಿ ಮಸೀದಿಯ ಹೊಸ್ತಿಲಲ್ಲಿ ಎಸೆಯಲಾಯಿತು. ಪಠಾಣ್ನಲ್ಲಿ ಪುರುಷರನ್ನು ಹತ್ಯೆ ಮಾಡಿದ ಮಹಮ್ಮದ್ ಘಜ್ನಿ ಭಾರತದಿಂದ ಸಂಪತ್ತನ್ನು ಮಾತ್ರವಲ್ಲದೆ ಕುಶಲಕರ್ಮಿಗಳು, ಕಲಾವಿದರು ಮತ್ತು ಮಹಿಳೆಯರನ್ನು ಗುಲಾಮರನ್ನಾಗಿ ಮಾಡಿಕೊಂಡೊಯ್ದ. ಆದಾಗ್ಯೂ ಇಸ್ಲಾಮಿಕ್ ಆಕ್ರಮಣಕಾರ ಘಜ್ನಿ ನಿಖರವಾಗಿ ಒಂದು ಸಾವಿರ ವರ್ಷಗಳ ಹಿಂದೆ ನಾಶ ಮಾಡಲು ಪ್ರಯತ್ನಿಸಿದ ಧರ್ಮವು ಇಂದಿಗೂ ಉಳಿದಿದೆ ಮತ್ತು ಅದರ ನಂಬಿಕೆಯ ಸಂಕೇತವಾದ ಸೋಮನಾಥ ದೇವಾಲಯವೂ ಹಾಗೆಯೇ ಇದೆ.